ghataprabhaದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಂಬಿಕೆ, ವಿಶ್ವಾಸ, ಗುಣಮಟ್ಟದ ಶುದ್ಧತೆ ಕೆಮಲಾಪುರ ಜ್ಯುವೆಲ್ಲರ್ಸ್ಗೆ ಒಂದು ಸಾರಿ ಅವಶ್ಯ ಭೇಟಿ ಕೊಡಿ. ಭಾರತ ಸರ್ಕಾರದ ಬಿಐಎಸ್ ಹಾಲ್ಮಾರ್ಕ್ ಲೈಸೆನ್ಸ್ ಪಡೆದ ಬೆಳ್ಳಿ, ಬಂಗಾರ ಹಾಗೂ ಶುದ್ಧ ಹರಳು ಖರೀದಿಯ ಬೃಹತ್ ಶೋರೂಮ್. ಬೆಳ್ಳಿ ಹಬ್ಬ ಸಮಾರಂಭದ ವಿಶೇಷ ಆಕರ್ಷಕ ಚಿನ್ನ ಬೆಳ್ಳಿಗಳ ಖರೀದಿ ಮೇಲೆ ಲಕ್ಕಿ ಡ್ರಾ ಮೂಲಕ ಬಂಪರ್ ಬಹುಮಾನಗಳ ಕೊಡುಗೆ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತರವರೆಗೆ ಮಾತ್ರ. ತಕ್ಷಣ ಖರೀದಿ ಮಾಡಿ ಸುವರ್ಣ ಅವಕಾಶ ಪಡೆದುಕೊಳ್ಳಿ. Ghataprabha hescom ಉಪವಿಭಾಗದ ಅದ್ಭುತ ನೌಕರರು ನೆರೆ ಸಂತ್ರಸ್ತರಿಗೆ ತಕ್ಷಣ ಪರಿವರ್ತಕಗಳನ್ನು ಜೋಡಿಸಿ ಅವರ ಮನೆಗಳಿಗೆ ವಿದ್ಯುತ್ ದೀಪಗಳನ್ನು ಅಳವಡಿಸಿ ದೀಪ ಬೆಳಗಿಸಿ ಆದರ್ಶ ನೌಕರರಾದ ನಿಂಗಪ್ಪ ಕುರ್ಬೇಟ್, ರಮೇಶ್ ಹೊಳೆಪ್ಪನವರು ಇವರಿಬ್ಬರು ವಿಶೇಷ ವರದಿ ನೋಡಿ. ಇಂತಹ ಪ್ರಾಮಾಣಿಕ ನೌಕರರನ್ನು hescom ಮುಖ್ಯಸ್ಥರು ಗೌರವಿಸಿ ಸತ್ಕರಿಸಬೇಕು. ಇದರ ವಿವರವಾದ ವರದಿ ವೀಕ್ಷಿಸಿ.
ನಮಸ್ಕಾರ ವೀಕ್ಷಕರೇ, ಇವತ್ತೊಂದು hescom ನೌಕರರ ಅದ್ಭುತ ಕಾರ್ಯ, ಒಂದು ಬಹಳ ಇಂಪಾರ್ಟೆಂಟ್ ಸುದ್ದಿ. ಪ್ರಮುಖ ರೂವಾರಿ ನೋಡಿ, ghataprabha ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರ ಕಚೇರಿಯಲ್ಲಿ ಶಾಖಾಧಿಕಾರಿ ಬೆಳಗಾವಿಯವರ ಸಹಾಯಕರಾದಂಥ ನಿಂಗಪ್ಪ ಕುರ್ಬೆಟ್ ಇವರು ಪ್ರಮುಖ ರೂವಾರಿ. ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ಹೋಗಿ ಟ್ರಾನ್ಸ್ಫಾರ್ಮರ್ಗಳ ಪರಿವರ್ತಕಗಳನ್ನ ನಿರ್ವಹಣೆ ಮಾಡಲಿಕ್ಕೆ ರಾತ್ರಿ ಹಗಲಿ ಕೆಲಸ ಮಾಡಿದಂತ ಒಬ್ಬ ನಿಂಗಪ್ಪ ಕುರ್ಬೇಟ್ ಚುರುಕಿನ ಮನುಷ್ಯ, ಸ್ಪಂದಿಸುವಂತ ವ್ಯಕ್ತಿ, ಜನರ ಅಹವಾಲುಗಳಿಗೆ ತಕ್ಷಣ ತಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ಶಾಖಾಧಿಕಾರಿಗಳಿಗೆ ಮುಟ್ಟಿಸಿ ಆ ಕೆಲಸವನ್ನ ಕಾರ್ಯರೂಪಕ್ಕೆ ತರುವಂತ ಒಬ್ಬ ಪ್ರಮುಖ ವ್ಯಕ್ತಿ. ಅಂತ ಒಬ್ಬ ನೌಕರರಿಗೆ ಗ್ರಾಮೀಣ ಮಟ್ಟದಲ್ಲಿ ಗುಲಾಬಿ ಹೂವು ಮತ್ತು ಶಾಲುಗಳನ್ನು ಹಾಕಿ ಸತ್ಕಾರ ಮಾಡಿದಾರಂದ್ರೆ ghataprabha hescom ನೌಕರನ ನಿಜಕ್ಕೂ ಕಾರ್ಯ ಸಾಧನೆಗೆ ನಾವು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಅದರಂತೆ ರಮೇಶ್ ಹೊಳಪ್ಪಗಳು ಅವರೂ ಸಹಿತ ನೋಡಿ ಎಲ್ಲರೂ ಎಷ್ಟು ಒಳ್ಳೆತನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ghataprabha hescom ಕಚೇರಿಯಲ್ಲಿ ಈ ನಿಂಗಪ್ಪ ಕುರ್ಬೇಟ್ ಆಗಲಿ, ರಮೇಶ್ ಹೊಳೆಪ್ಪನವರಾಗಲಿ, ಶಾಖಾಧಿಕಾರಿ ಬೆಳಗಾವಿ ಆಗಲಿ, ಯಡಹಳ್ಳಿ ಆಗಲಿ, ಇವರು ಎಲ್ಲರೂ ತಮ್ಮ ಉಪವಿಭಾಗದಿಂದ ಬರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ರೈತರ, ಕೂಲಿಕಾರರ, ಬಡವರ, ಪ್ರವಾಹದಲ್ಲಿ ಸಂತ್ರಸ್ತರಾದಂಥವರಿಗೆ ಬೆಳಕು ನೀಡಿದಂಥ ದಾರಿದೀಪದ ರತ್ನಗಳು ಇವರು. ಇವರಿಗೆ ಸರ್ಕಾರ ಸಕಲ ಸೌಲಭ್ಯ ನೀಡಲಿ, ಅನೇಕ ಇವರಿಗೆ ಪ್ರಶಸ್ತಿಗಳನ್ನ ನೀಡಲಿ, ಇವರಿಗೆ ಗೌರವಿಸಲಿ. ಇದೇ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಈ ವ್ಯಕ್ತಿಗಳನ್ನ ನಾವು ಇವತ್ತು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಆದರ್ಶ ರತ್ನಗಳಂತ ನಾವು ಆಯ್ಕೆ ಮಾಡಿದ್ದೇವೆ. ಅವರ ವಿವರವಾದ ವರದಿ ಇನ್ನು ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ನಾವು ಅವರ ಸ್ವತಃ ಅವರ ಮುಖದ ಭೇಟಿಯೊಂದಿಗೆ ಅವರ ಡಿಬೇಟ್ ಮುಖಾಂತರ ನಾವು ಪ್ರಸಾರ ಮಾಡೋರಿದ್ದೇವೆ. ನಿರೀಕ್ಷಿಸಿ ವೀಕ್ಷಕರೇ, ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಂಬರ್ ಒನ್ ಚಾನಲ್ ಬೆಳೆಯಲಿ, ಉಳಿಯಲಿ. ಇದೇ ನಿಮ್ಮ ಸಹಾಯ ಸಹಕಾರ. ನಮಸ್ಕಾರ.
ನನ್ನ ಮನದಲ್ಲಿ ನೆನೆಯುತ್ತಾ, ghataprabha ನದಿಯ ತಟದಲ್ಲಿ ಇವತ್ತು ನೀವೆಲ್ಲರೂ ಈ ಒಂದು ಕಾರ್ಯಕ್ರಮ ನೆರವೇರಿಸಿದ್ರಿ. ನಿಜವಾಗಿಯೂ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಎಲ್ಲಾ ಕಡೆ ಇಂಥ ಜನ ಇರ್ಲಿಕ್ಕಿಲ್ಲ. ನಾನ್ ನೋಡಿದಂಗ ಬಹಳ ನೀವು ಕೂಡ ಈ ಒಂದು ಕೆಲಸ ಸಾಕಷ್ಟು ಅನಾಹುತ ಆಗಿತ್ತು, ನೀವೆಲ್ಲ ನೋಡಿದ್ದೀರಿ. ಇಷ್ಟು ಬೇಗ ಕೆಲಸ ಆದದ್ದು ಅಂದ್ರೆ ಅದನ್ನ ನೀವು ನಮಗೆ ಪ್ರಶಂಸನೀಯವಾಗಿ ಹೇಳಿದ್ದೀರಿ, ಅದಕ್ಕೆ ನಾವು ಬಹಳ ಸಂತೋಷ ವ್ಯಕ್ತಪಡಿಸ್ತೇವೆ. ಅದಕ್ಕಿಂತ ಮುಂಚೆ ಆ ಕೆಲಸ ನೆರವೇರ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯವಾಗಿದೆ. ಸುಮಾರು ಜನ ನೀವು ನಲವತ್ತೈವತ್ತು ಜನ ಒಂದು ಎದೆ ತಟ್ಟಿ ನಿಂತು ಈ ಕೆಲಸ ಮಾಡೇ ತೋರಿಸ್ತೀವಿ ಅನ್ನುವಂಥದ್ದು ಸಹಕಾರವನ್ನು ನಮ್ಮ ಜೊತೆ ನೀಡಿದಿರಿ. ನಾವೇನಪ್ಪಾ ಅಂದ್ರೆ ನಮ್ಮ ಇಲಾಖೆಯ ಕೆಲಸವನ್ನು ಮಾಡಬೇಕಾಗಿತ್ತು, ಮಾಡಿದ್ವಿ ಅಷ್ಟೇ. ಬಟ್ ನೀವೆಲ್ಲರೂ ತೋರಿದ ಪ್ರೀತಿ, ಒಂದು ವಿಶ್ವಾಸ ಸದಾ ನಮ್ಮ ಮೇಲೆ ಹೆಂಗೈತಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡಿ ಈ ತಾಲೂಕಿನಲ್ಲಿಯೇ ಒಂದು ಒಳ್ಳೆಯ ಗ್ರಾಮವಾಗಿ ಈಗ ಅಂಚೆ ಗ್ರಾಮ, ವಿಮಾ ಗ್ರಾಮ ಅಂತ ಈ ತರ ಇರ್ತಾವಲ್ಲ, ಆ ಟೈಪ್ ವಿದ್ಯುತ್ ಗ್ರಾಮ ಅನ್ನುವಂತ ಒಂದು ಪ್ರಶಸ್ತಿಯನ್ನ ಈ ನಂದಗಾಂವಕ್ಕೆ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಮಾತನ್ನು ಹೇಳ್ತಾ, ಮುಖ್ಯವಾಗಿ ಈ ಒಂದು ಕಾರಣಕ್ಕೆ ನಮ್ಮ ಮೇಲಾಧಿಕಾರಿಗಳಂತ ಮಾನ್ಯ ಕಾರ್ಯನಿರ್ವಾಹಕ ಅಭಿಯಂತರ ಸಣ್ಣಕ್ಕಿ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಂತ ಶ್ರೀ ಎಂ ಎಸ್ ನಾಗನೂರ್ ಸಾಹೇಬರು ಕೂಡ ಎಲ್ಲ ಸಹಕಾರವನ್ನು ನೋಡಿ ಯಶಸ್ವಿ ಮಾಡಿದ್ದಾರೆ. ನಿಜವಾಗಿಯೂ ಮತ್ತೊಬ್ಬರು ಬಂದು, ಮತ್ತೊಂದು ಬೇರೆ ಗ್ರಾಮದ ರೈತರು ಬಂದು ಈ ಕೆಲಸವನ್ನು ನೋಡ್ಲಿ, ಇಲ್ಲಿ ಹೆಂಗ್ ಕೆಲಸ ಆಗಿದೆ, ಸೇಫ್ಟಿ ಪ್ರಿಕಾಷನ್ ಇಸ್ಕೊಂಡು ತಂತಿ ಬೇಲೆನ ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡ್ಕೊಂಡಿದ್ದೀರಿ. ನಾವೇನು ಇಲಾಖೆಯಿಂದ ಕೊಡ್ಬೇಕಾದಂತ ಟ್ರಾನ್ಸ್ಫಾರ್ಮರ್, ವೈರ, ಕಂಡಕ್ಟರ್, ಕಂಬಗಳನ್ನ ಮಾತ್ರ ಕೊಟ್ಟಿದ್ದೀವಿ. ಈ ಸೇಫ್ಟಿ ಪ್ರಿಕಾಷನ್ ಸಲುವಾಗಿ ನೀವೆಲ್ಲ ಮಾಡ್ಕೊಂಡಂತ ಒಂದು ಕಾರ್ಯ ಬಹಳ ಪ್ರಶಂಸನೀಯವಾದಂಥದ್ದು. ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಕಾಯಂ ಇತ್ತಂದ್ರ ಇದೇ ಹೇಳಲ್ಲ, ಅದನ್ನ ಮಾಡೇ ತೋರಿಸುವಂತ ವಿಚಾರ ಇಟ್ಟುಕೊಂಡು ತಮ್ಮೆಲ್ಲರಿಗೂ ನಮಗೆ ಸತ್ಕಾರ ಏರ್ಪಡಿಸೋದಕ್ಕಾಗಿ ಧನ್ಯವಾದ ಅರ್ಪಿಸಿ, ಇಲಾಖೆ ವತಿಯಿಂದ ತಮ್ಮ ಧನ್ಯವಾದಗಳು ತಮಗೂ ಕೂಡ ಅರ್ಪಿಸಿ ಒಂದೆರಡು ಮಾತು.